ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇದು ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಲ್ಲ, ಈ ವಿಡಿಯೋ ಬಂದುಬಿಟ್ಟು ಹಳೇ ವಿಡಿಯೋ. ನಾವು ಊರಿಗೆ ಹೋದಾಗ ಗೌರಿಬಿದನೂರಲ್ಲಿ ಗಣೇಶ ಇಟ್ಟಿದ್ದರು, ಆ ವಿಡಿಯೋ ಇದು. ಆ ವಿಡಿಯೋ ಇವಾಗ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಗೊತ್ತಾ ಫ್ರೆಂಡ್ಸ್, ಗಣೇಶ ತುಂಬ ಚೆನ್ನಾಗಿಟ್ಟಿದ್ದಾರೆ. ಗಣೇಶ ದೊಡ್ಡ ಗಣೇಶ ಅದು. ಅಲ್ಲಿ ಡೆಕೋರೇಷನ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಸರಿ ನೋಡಿಬಿಟ್ಟು ನೀವೇ ಹೇಳಿ ಹೆಂಗಿದೆ ಗಣೇಶ ಅಂತ ಹೇಳ್ಬಿಟ್ಟು. ತುಂಬ ಹಳೇ ವಿಡಿಯೋ ಫ್ರೆಂಡ್ಸ್ ಇದು. ಅದು ನಾವು ಊರಿಗೆ ಹೋದಾಗ ರೆಕಾರ್ಡ್ ಮಾಡಿದ್ದು, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ನಂಗದು. ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬನ್ನಿ ಈ ವ್ಲಾಗ್ ನೋಡ್ಕೊಂಡು ಬರೋಣ. ಇದು ಅಮ್ಮನವ್ರು, ಇದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡೆಕೋರೇಷನ್ನು. ನೋಡಿ ನಮ್ಮೂರಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗಣೇಶ ದೇವಸ್ಥಾನ, ಗಣೇಶನ ತುಂಬ ಚೆನ್ನಾಗಿದೆ.
ಬಾಗಿಲು ತೆಗಿತಾವ, ತೆಗಿ ಇವಾಗ ಬಾಗಿಲು ತೆಗಿತಾವ್ರೆ.
ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಗೌರಿಬಿದನೂರಲ್ಲಿ ನೋಡಿ ಎಷ್ಟು ದೊಡ್ಡ ಗಣೇಶ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಬೈಪಾಸ್ ರೋಡಲ್ಲಿ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಮ್ಮೂರು ಹುಡುಗಿರು ಸಿಕ್ಕಿದ್ರು, ತುಂಬ ಖುಷಿ ಆಯಿತು ನನಗೆ. ಹಾಯ್. ಬೈಪಾಸ್ ಗಣೇಶ ಗೌರಿಬಿದನೂರಲ್ಲಿ ಇಟ್ಟಿರೋದು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ.
ಆಮೇಲೆ ಮಾತಾಡು ಪ್ಲೀಸ್.
ನೋಡಿ ದುಡ್ಡುದು ಉಂಡಿನ ಇಕ್ಕಿದ್ದಾರೆ ನೋಡಿ, ಫುಲ್ ಎಲ್ಲ ಉಂಡಿ ಅರ್ಧ ಬಂದಿದೆ.
ಎಲ್ಲೂ ಇಲ್ಲ, ಇಲ್ಲಿ
ಉಂಡಿದೆಲ್ಲ ಹಾಕೋಣ ಕಾಸು.
ಒಂದೇ ಒಂದು ನಿಂದ್ರಲ್ಲಿ ಫೋನ್ ತೆಗಿ, ನಿಂದ್ರಲ್ಲಿ ತೆಗಿ, ಏನಿದ್ರಲ್ಲಿ ತೆಗಿ ಪ್ಲೀಸ್. ಅಲ್ಲಿ ಹೋಗ್.
ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ನು. ಎಲ್ಲ ದೇವರುಗಳ ಫೋಟೋ ಎಲ್ಲ ಇಟ್ಬಿಟ್ಟು ಗಣೇಶ ಚೆನ್ನಾಗಿ ಇಟ್ಟಿದ್ದೀರಪ್ಪ, ಚೆನ್ನಾಗಿ ತುಂಬ ಒಳ್ಳೆ ಡೆಕೋರೇಷನ್ ಮಾಡಿದ್ದೀರಾ, ಚೆನ್ನಾಗಿ ರೆಡಿ ಮಾಡಿದ್ದೀರಾ. ನೋಡಿ ನಮ್ಮೂರು ಹುಡುಗರು. ಹಾಂ, ನನ್ನ ಚಾನಲ್ ಹೆಸರು Venkatalakshmi Vlogs ಅಂತ ಹೇಳ್ಬಿಟ್ಟು. ಹಾಯ್ ಹೇಳು, ಏನು ನಿನ್ನ ಹೆಸರು? ಆದರ್ಶ್. ಏನು ಓದ್ತಿದ್ಯಾ ನೀನು? ಫಸ್ಟ್ PU ಓದ್ತಿದ್ಯಾ? ನೋಡೋಕ್ಕೆ 8th standard ಹತ್ರ ಕಾಣಿಸ್ತಾ ಇದೆಯಲ್ವೋ ನೀನು? ಫಸ್ಟ್ PU ಓದ್ತಿದ್ಯಾ? ಓಕೆ. ಗೌರಿಯಮ್ಮ ಚೆನ್ನಾಗಿಟ್ಟಿದ್ದಾರೆ, ಎಷ್ಟು ದೊಡ್ಡ ಗೌರಿ ಇಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಚಿಕ್ಕದಾಗಿ ಇಟ್ಟಿದ್ದಾರೆ, ಆದರೆ ಆಮೇಲೆ ಹಿಂದೆಗಡೆ ದೊಡ್ಡದಾಗಿ ಇಟ್ಟಿದ್ದಾರೆ ನೋಡಿ ಗೌರಿಯಮ್ಮ, ತುಂಬ ಚೆನ್ನಾಗಿದೆ.
గ్యారంటీ
ಯಾರೋ ರೋಸ್ ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಲ್ಲಿ. ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಡೆಕೋರೇಷನ್. ನೋಡಿ ನಿಮ್ಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಎಲ್ಲ ಜಾಗದಲ್ಲೂ ಈ ಥರ ಫೋಟೋಸ್ ಹಾಕಿ ಅದಕ್ಕೆ ಲೈಟಿಂಗ್ ಕೊಟ್ಟಿದ್ದಾರೆ. ನೋಡೋದಕ್ಕೆ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಜ್ಜು ಹೆಂಗಿಟ್ಟಿದ್ದಾರೆ ಗಣೇಶ, ಎಷ್ಟು ದೊಡ್ಡ ಗಣೇಶ ಅಲ್ವಾ? ಸೂಸುವ ಗಣೇಶನೇ. ಹಾಂ ಬನ್ನಿರಿ ಹೋಗೋಣ. ಈಗ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗ್ಬಿಟ್ಟು ನಮ್ಮ ಅಪ್ಪನ ಮಾತಾಡಿಸ್ಕೊಂಡು. ನೋಡಿ ನಮ್ಮೂರು ರೋಡ್ ಇದು. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ.